ಎಲ್ಲ ದಿಢೀರಂತ ನಡೆದ್ಬಿಡ್ತು. ಹೇಳಲೆ.
ಏಳು ಮದ್ವೆಗೆ ಹೋಗಿದ್ದು, ಆದ್ರೆ ನಾನ್ ಬೇಕಂತ ಬಂದ್ಲು.
ಇವಳು ನನ್ನ ವೈಫ್ ಪ್ರಿಯಾ.
ಏನು? ಇವಳು ಅನು, ನನ್ನ ಗರ್ಲ್ ಫ್ರೆಂಡ್.
ಇವರು ಅನು, ಜೆರಿ ಅವರ ಲವ್.
ಏನ್ ಮಾಧವ್, ಏನ್ ನಡೀತಿದೆ?
ಎಲ್ಲನೂ ಕೈ ಮೀರಿ ಹೋಯ್ತು.
ನನಗ್ ಚೂರು ಅರ್ಥ ಆಗ್ತಾ ಇಲ್ಲ.
ಅದು
ಅದನ್ನೆಲ್ಲ ಆಮೇಲೆ ಹೇಳ್ತೀವಿ, ಮೊದಲು ನಾವು ಒಳಗ್ ಬರ್ಬೋದಾ?
ಒಳಗೆ ಬನ್ನಿ, ಬಾರ.
ಇಲ್ಲ ನಿಲ್ಲಿ ಒಂದ್ ನಿಮಿಷ, ಚಪ್ಪಲಿ ಎಲ್ಲ ಹೊರಗ್ ಬಿಟ್ ಬನ್ನಿ.
ತಪ್ಪು ತಿಳ್ಕೊಬಿಡಿ, ಅವಳು ತುಂಬ ಶುದ್ಧ.
ಏ ಬಲ್ಗಲಿಟ್ ಬಾ.
ಬನ್ನಿ, ಒಳಗೆ ಬನ್ನಿ.
What have you done Madhav? It's so unfair. ಇನ್ನು ಏನೆಲ್ಲ ನಡೀತೆ ಅನ್ನೋದು ಗೊತ್ತಾ?
ಮಕ್ಳು ಹುಟ್ಟುತ್ತ ಆ ದೊಡ್ಡ ಮಗು ಬಗ್ಗೆ ಚೆನ್ನಾಗಿ ಯೋಚನೆ ಮಾಡಿನೇ ಇವನ್ ಜೊತೆ ಓಡ್ ಬಂದಿರೋದು.
ಹಾ,
ಆದರೆ ಇದೇನು ದೊಡ್ಡ ಸಮಸ್ಯೆ ಏನೂ ಅಲ್ಲ, ನಾವು ಸಾಲ್ವ್ ಮಾಡ್ಬಿಡೋಣ.
ಹೇಗ್ ಸಾಲ್ವ್ ಮಾಡಕ್ಕಾಗತ್ತೆ ಅಂತ ಹೇಳ್ತೀರಾ?
ನೀನು ಹೇಗೆ ಸಾಲ್ವ್ ಮಾಡ್ತೀಯಾ?
ನಾವು ಬೇಕಿದ್ರೆ ಇಲ್ಲಿ ಪಕ್ಕದಲ್ಲಿರೋ ಹೋಟ್ಲ್ಗೋ ಇಲ್ಲ ರೂಮ್ಗೋ ಹೋಗ್ಬಿಡ್ತೀವಿ. ಹಾಂ,
ಜೆರಿ, ನೀವಿಲ್ ಬಂದಿರೋದಕ್ ನಾನು ಹೀಗೆ ಹೇಳ್ತಾ ಇಲ್ಲ, ನಾನು ಪ್ರಾಕ್ಟಿಕಲ್ ಆಗಿ ಹೇಳ್ತಿದ್ದೀನಿ. ಏನ್ ಟೆನ್ಷನ್ ಆಗ್ಬೇಕಾಗಿಲ್ಲ. ನಾವು ಪೊಲೀಸ್ಗೆ ಇನ್ಫಾರ್ಮ್ ಮಾಡೋಣವಾ?
ಪೊಲೀಸ್ಗೆ ಅವರೇ ಹೇಳಿರ್ತಾರೆ.
ಅದು ಹಾಗಲ್ಲ.
ಜೆರಿ, ನಿನ್ ಫೋನ್ ಕೊಡು.
ಹಾಂ.
ಹಲೋ.
ಹಲೋ, ನಾನು ಅನು ಮಾತಾಡ್ತೀನಿ.
ಹಾ, ನಂಗೊತ್ತು. ಜರ್ನಿ ಎಲ್ಲ ಚೆನ್ನಾಗಿತ್ತಾ? ನೀವು ಹೋಗೋ ಜಾಗಕ್ಕೆ ಸೇಫ್ ಆಗಿ ಹೋಗಿ ತಲುಪಿದ್ರಾ? ನೀವು ಒಲಿಂಪಿಕ್ಸ್ಗೆ ಹೋಗ್ಬೇಕು. ಹೈ ಜಂಪ್ ಅಲ್ಲಿ ನಿಂಗೆ ಗೋಲ್ಡ್ ಮೆಡಲ್ ಕನ್ಫರ್ಮ್.
ನನ್ನ ನೀವು ಕ್ಷಮಿಸ್ಬಿಡಿ.
ಎದಕ್ಕೆ?
ನಾನು ಮಾಡಿದ್ದು ದೊಡ್ಡ ತಪ್ಪು. ನೀವು ಇಷ್ಟ ಇಲ್ಲ ಅಂತ ನಾನು ನಿಮಗೆ ಮೊದಲೇ ಹೇಳಿರ್ಬೇಕು. ನಿಮ್ ಜೊತೆ ಲೈಫ್ ಪೂರ್ತಿಯಾಗಿ ಲೀಡ್ ಮಾಡಬೇಕು ಅಂದಾಗ.
ಇಲ್ ನೋಡಮ್ಮ, ಇದೆಲ್ಲ ನಡೆದದ್ದು ಒಳ್ಳೇದಕ್ಕೆ. ಇವತ್ ನೀನ್ ಕಾಂಪೌಂಡ್ ಆರ್ದೆ, ಇಲ್ಲಿಗ್ ಮುಗೀತು. ಮದ್ವೆ ಆದ್ಮೇಲೆ ನಿನ್ ಲವ್ವರ್ ನೀನ್ ನೋಡಿದ್ರೆ ಅವನ್ ಕಾಂಪೌಂಡ್ ಆರ್ತಿದ್ದ. ಆಮೇಲೆ ನಂಗೆ ಸರಿಯಾಗಿ ನಿದ್ದೆ ಮಾಡಕ್ಕಾಗತ್ತಾ? ಸೆಕ್ಯೂರಿಟಿ ಇಡ್ಬೋದು, ಆದ್ರೆ ಅವನಿಗೆ 15,000 ರಿಂದ 20,000 ಸಂಬಳ ಕೊಡ್ತಾರೆ. ರಿಟರ್ನ್ಸ್ ಇಲ್ದೆ ಇನ್ವೆಸ್ಟ್ಮೆಂಟ್ ಅಂತೂ ನಾನ್ ಮಾಡಲ್ಲ. ಈಗ ಸಮಸ್ಯೆ ಏನಂದ್ರೆ, ಈ ಬಿಸ್ನೆಸ್ ಅಲ್ಲಿ ನಾನೊಂದು 15 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ.
ಹುಚ್ಚು ನನ್ನ ಮಗ.
ಆಮೇಲೆ ಕ್ಯಾಟ್ರಿಂಗು, ಕಾಸ್ಟ್ಯೂಮ್ಸು, ಆರ್ನಮೆಂಟ್ಸು, ಇನ್ನೂ ಏನೇನೋ ಇದೆ.
ಆ ನೆಕ್ಲೆಸ್ನ ನಾನು ಅಲ್ಲೇ ಇಟ್ಟು ಬಂದೆ, ಶೆಲ್ಫ್ ಪಕ್ಕದಲ್ಲಿ. 4,32,015 ರೂಪಾಯಿ.
ಪ್ಲಸ್ 12% GST ಬೇರೆ ಇದೆ. ಅದು ಹೆಂಗಾದ್ರೇನು ನಾನು ಅದನ್ನ ತಗೊಂಬಂದ್ಬಿಟ್ಟೆ. ನಾಳೆನೆ ಹೋಗಿ ಅದೇ ಅಂಗಡಿಗೆ ವಾಪಸ್ ಕೊಡ್ತೀನಿ. ಮಾರ್ಕೆಟಲ್ಲೂ ಬೆಲೆ ಏರಿರುತ್ತೆ. ಅದರಿಂದ 15 ಲಕ್ಷನೂ. ಅದು ಅಲ್ಲದೆ ಬ್ಯಾಂಕ್ ಇಂಟ್ರೆಸ್ಟ್ 9.9 ಇದೆ. ನಂಗೆ ತೊಂದ್ರೆನೇ ಇಲ್ಲ. I am happy.
ಅವ್ನ್ ಮೂತಿಗ್ ಸರಿಯಾಗಿ 4 ಬಾರ್ಸಿ ಮೂತಿ ಹೊಡೆದಾಕ್ ಬರ್ಬೇಕು ತಾನೆ.
ಯಾರು? Hello hello hello,
ಇನ್ಮುಂದೆ ಏನು ಸಮಸ್ಯೆ ಇರಲ್ಲ ತಾನೆ? ಹಾಂ.
ಒಂದ್ ಸಮಸ್ಯೆ ಇದೆ ಕಣ.
ಹಾಂ.
ಇಲ್ಲಿರೋದು ಒಂದೇ ರೂಮೇ. ಮೇಲೆ ಓನರ್ ಇದ್ದಾರೆ, ಆಪೋಸಿಟಲ್ಲೂ ಈಗ ಒಬ್ರು ರೆಂಟಿಗೆ ಬಂದಿದ್ದಾರೆ.
ಆ ರೂಮಲ್ಲಿ ಅವ್ರಿರ್ಲಿ, ನಮಗ್ ಫ್ರೀಯಾಗಿ ಹಾಲ್ ಇದೆಯಲ್ಲ.
ಅಯ್ಯೋ, ಅದೆಲ್ಲ ಬೇಡ, ನಾವಿಲ್ಲೇ ಮಲ್ಕೋತೀವಿ, ಓಕೆ ತಾನೆ?
ಅದ್ರಲ್ಲೇನು ತೊಂದರೆ ಇಲ್ಲ.
ಅದು ಸರಿಯಾಗಿರಲ್ಲ ಕಣೋ.
ಅದೆಲ್ಲ ಏನು ತೊಂದ್ರೆ ಇಲ್ಲ, ನೋಡ್ಕೊಳ್ಳೋಣ ಬಿಡಿ.
ಮೊದ್ಲು ನಾನು ಫ್ರೆಶ್ ಆಗ್ಬೇಕು. ಆ ಗೋಡೆ ಹತ್ತಿ ಎಗರುವಾಗ ಇದ್ರ ನಿಮ್ಗೇನಾಯ್ತು? ಅಲರ್ಜಿ ಇದೆಯಾ?
ರಿಯಾಗೆ ಒಂದು ಚಿಕ್ಕ ವ್ಯಾಧಿ ಇದೆ. ನ್ಯೂಕ್ಲಿಯರ್ ಬಾಂಬ್ ಬಂದ್ ಬಿದ್ರೂ ಇವಳಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಸ್ವಲ್ಪ ಧೂಳ್ ಬಿದ್ರೂ, ವಸ್ತುಗಳು ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ಇವಳಿಗೆ ತಡ್ಕೊಳಕ್ಕೆ ಆಗಲ್ಲ ನೋಡಿ. ಇವಳನ್ನ ಇಷ್ಟೊಂದು ಕ್ಲೀನಾಗಿ ನೋಡಿದ್ಮೇಲೆ ನಮ್ಮ ಅಮ್ಮ ಅಪ್ಪ ಕೂಡ ಈ ಮನೆಗೆ ಬರೋದೇ ಇಲ್ಲ.
ಹಲೋ.
ಇದು ಒಳ್ಳೆ ಅಭ್ಯಾಸನೇ.
ಆಹಾಹಾ.
ಆ.
ಅವ್ರನ್ನ ಕರೀರಿ.
ಜೆರ್ರಿ.
ಟೀ ಶರ್ಟ್ ಚೆನ್ನಾಗಿದೆಯಲ್ಲ?
ಸೂಪರ್ ಮ್ಯಾನ್ ಅವಂದಿದು.
ಹಾ.
ನನ್ನ ಫಸ್ಟ್ ನೈಟ್ ಇಷ್ಟು ಬೇಗ ನಡೆಯುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ.
ಏನಾಯ್ತು, ಕಿವಿ ಕೇಳಿಸ್ಲಿಲ್ವಾ?
ಅಲ್ಲಿ ಹೋಗ್ ಕರೀರಿ.
ಜೆರ್ರಿ.
ಬರ್ತೀನೋ, ಬರ್ತೀನಿ.
ಜೆರ್ರಿ.
ಏನ್ರಿ, ಅಲ್ಲಿ ಹೋಗ್ ಕರೀರಿ.
ಅಲ್ಲೇ ಹೋಗಿ ಕರಿಬೇಕಾ?
ಏನು ಪ್ರಾಬ್ಲಮ್ ಇಲ್ಲ ತಾನೆ?
ಏನು ಸಮಸ್ಯೆ ಇಲ್ಲ. ನಗು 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 ನಗು.
ಲೇ ಲೇ, ಲೇ, ಮೇಂಟೈನ್ ಮಾಡಿದ್ದೀರಾ ಸಾಕು. ಕೇಕ್ ರೆಡಿ, ಬನ್ನಿ ಬನ್ನಿ ಬನ್ನಿ, ಬೇಗ ಬನ್ನಿ.
ಬರ್ತೀನೋ, ಹೋಗು. ಕೇಕು ತುಂಬಾ ಮುಖ್ಯ.
ಛೇ, ಅಸಹ್ಯ ಆಗ್ಬಿಡ್ತಲ್ಲ. ಏಯ್, ಅವ್ರು ಬರ್ಬೇಕಾದ್ರೆ ಸ್ವಲ್ಪ ನಗೆ. ಬಂದ್ರು ಬಂದ್ರು ಬಂದ್ರು. ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಬರ್ತಾ ಇದ್ದಾರೆ. ಆದ್ರೂ ಕೂಡ ನಿನಗೆ ಇಷ್ಟೊಂದು ಅವಸರ ಎಲ್ಲ ಇರಬಾರ್ದು ಕಣೋ.
ಹೋಗಲೇ.
<laughs> ಕಟ್ ಮಾಡಿ, ಕಟ್ ಮಾಡಿ.
ಏಯ್, ಅದಲ್ಲ.
ಇದಕ್ ಬದಲು ನಿನ್ ತಲೆ ಕತ್ತರಿಸ್ಬೇಕು.
ಸುಮ್ಮನೆ ಕಟ್ ಮಾಡು.
Happy married life dear ones.
Dark chocolate ಇದು.
ಈಗ ನಾನು ಹೇಳೋ ವಿಷಯನ ಪಾಸಿಟಿವ್ ಆಗಿ ತಗೋಬೇಕು.
ನೀನೇನ್ ಹೇಳಕ್ ಬರ್ತಿದ್ಯಾ?
ಇಲ್ಲ, ನಾವು ನಿಮ್ಮ ಮನೆಗೆ ಬಂದು ತುಂಬಾ ದಿನಗಳೇ ಆಗೋಯ್ತು.
ಉಳ್ಕೊಂಡಲ್ಲ, ಬದುಕೋಕ್ ಶುರು ಮಾಡಿ.
ಹಾಗಾಗಿ ನಾವಿಬ್ರು ಒಂದು ಸಣ್ಣ ಮನೆನ ಬಾಡಿಗೆಗೆ ತಗೊಂಡು ಅಲ್ಲಿ ಸಂಸಾರ ಮಾಡೋಣ ಅಂತ ಇದ್ದೀವಿ.
ಚಿಕ್ಕ ಮನೆ ಎಲ್ಲ ಬೇಡ ಕಣೋ, ಸ್ವಲ್ಪ ದೊಡ್ಡ ಮನೆ ತಗೊಂಡ್ರೆ ಅಲ್ಲಿಗೆ ನಾವು ಬಂದಿರ್ಬೋದಲ್ವಾ?
ಅದು ಓಕೆ.
ಲೈ, ಬಾಡಿಗೆಗೆ ಹೋಗೋದೆಲ್ಲ ವೇಸ್ಟ್ ಕಣೋ. ಒಂದು ಫ್ಲಾಟ್ ತಗೊಳ್ಳೋಣ, ತಿಂಗಳ ತಿಂಗಳ ಲೋನ್ ಕಟ್ಟೋ ತಾರನೆ, ಸರಿನಾ?
ನಾವು ಡಿಸೈಡ್ ಮಾಡಾಯ್ತು. ಆಮೇಲೆ ಸ್ವಲ್ಪ ಒಡವೆ ಇದೆ, ಆಮೇಲೆ ಬ್ಯಾಂಕಲ್ಲಿ ಲೋನ್ ತಗೊಳ್ಳೋಣ.
ಅನು, ನೀನು ಬರ್ಬೇಕಂದ್ರೆ ಸ್ವಲ್ಪ ಒಡವೆನ ತರ್ಬೋದಿತ್ತು.
<laughs>
ಕಣ್ಣಿಂದ ಲವ್ ಮಾಡದೇ ಇರೋರು ಯಾರಿದ್ದಾರೆ?
ಈ ಹುಣ್ಣಿಮೆಯ ತಂಗಾಳಿಲಿ ಪ್ರೀತಿಸೋದು ಒಂದು ಸುಖ ತಾನೆ. ಜೇನಿನ್ ಥರ ಅದ್ಭುತವಾದ ಸಮಯ ಇದು.
ಒಬ್ಬ ಲವ್ವರ್ ಆಗಿ ನಾನ್ ಬರ್ತೀನಿ. It's me Bala.
Hello, midnight talk ಮುಗಿಸಿದ್ರೆ ನಾವು ನಮ್ಮ ಕೆಲಸ ಶುರು ಮಾಡ್ತೀವಿ.
<laughs> ಮುಗೀತು ಮುಗೀತು.
ರಾತ್ರಿ 12 ಗಂಟೆಗೆ ಏರಲ್ಲಿ ಹೋಗೋ ಪ್ರೋಗ್ರಾಮ್ನ ಈಗ ತಾನೇ ಮುಗಿಸಿ ನೀವು ಆರಾಮಾಗಿ ಹೋಗ್ತಾ ಇದೀರಲ್ಲ, ಸರಿಯಾಗಿದ್ದೀರಾ?
ನಾವು ಊಟ ಮಾಡಿ ಮಲ್ಕೋಬೇಕಲ್ವಾ?
ಅದನ್ನೇ ಇಷ್ಟಪಡೋದು.
ಸರಿಯಾಗಿ ಹೇಳ್ದೆ.
ಆಮೇಲೆ ನಿನ್ನೆ ಪ್ರೋಗ್ರಾಮ್ ಸಕ್ಕದಾಗಿತ್ತು.
ಆ? ಇಷ್ಟ ಆಗಿತ್ತಾ? ಅನುಗೂ ಇಷ್ಟ ಆಗಿತ್ತಾ?
ಅನುಗ್ ತುಂಬಾ ಇಷ್ಟ ಆಯ್ತು.
ಮೇಡಮ್, ಇದನ್ನ ಎತ್ಕೊಂಡೋಗಿ ತಗೊಳ್ಳಿ.
ತಗೊಂಡಿಟ್ಕೋ, ನಾಳೆ ಯೂಸ್ ಆಗುತ್ತೆ.
ತಗೊಂಡಿಟ್ಕೊಳ್ಳೋಣ, ನಾಳೆ ಇದನ್ನೇ ಓದೋಣ. <laughs>
ಏಯ್, ಒಬ್ಬ ಬಿಲ್ಡರ್ ಆಡ್ ಕಣ. ಕಂಪ್ನಿ ಹೆಸರು ID fix. ಅವ್ರಿಗೆ Hello Namaste ಅವರು ಟೀಮ್ ವಾಯ್ಸೇ ಬೇಕಂತೆ. ನಾವ್ ಈ ಶೋ ಮುಂಚೆನೆ ರೆಕಾರ್ಡ್ ಮಾಡ್ಬಿಡೋಣ. ತಗೋ ಸ್ಕ್ರಿಪ್ಟ್, ಅದೆಲ್ಲ ಕೊಡ್ತಾರೆ.
ದುಡ್ಡು ಕೊಡ್ದಿರೋ ಕ್ಲೈಂಟ್ ಆದ್ರೆ ಪ್ರೀತಿಸೋದಕ್ಕೆ ಸಮಯ ಇಲ್ಲ.
ಸರಿಯಾದ ಸಮಯಕ್ಕೆ ಒಂದು ಕೋಳಿ.
ಅವ್ರನ್ನ ಇಟ್ಕೊಂಡು ಆ್ಯಡ್ ಮಾಡಿ ನಮ್ಮಿಂದ ಆಗಲ್ಲ.
ತಮ್ಮಂದ್ರ ಅಣ್ಣ ನಿಜವಾಗ್ಲೂ ಹಣ ಕೊಡ್ತಾನೆ ಕೊಡ್ತಾನೆ. ಕೆಲಸ ಮಾಡಿ, ಶುರು ಮಾಡಿ, ಟೈಮ್ ವೇಸ್ಟ್ ಮಾಡ್ಬೇಡಿ ಆಯ್ತಾ?
ಅದಾದ್ಮೇಲೆ ಬಂದು 5, 10 ಅಂತ ಕೊಟ್ಟು ಸಮಾಧಾನ ಮಾಡಬಾರ್ದು.
ಏನೋ ಹೇಳ್ತೀಯ ನೀನು? ಕೊಡ್ತೀನಿ ಕಣ. ಯಾವಾಗ ನೋಡಿದ್ರು ಕಾಸು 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 ಅಂತಿರ್ತಾನೆ. <laughs>
ಹೊರಗಡೆ ಯಾರಿಗಾದ್ರೂ ಮಾತಾಡೋಣ?
ಮಾತಾಡೋಣ, ಶುರು ಮಾಡು.
ಹಾ, ID fix ಅಲ್ಲಿ ಜಯನಗರಲ್ಲಿ ಬಜೆಟ್ ವಿಲ್ಲಗಳು ಈಗ ಹೊಸದಾಗಿ ಶುರುವಾಗಿದೆ.
2 BHK villa 45 ಲಕ್ಷಗಳಿಂದ.
ಬ್ಯಾಂಕಿನ ಸಾಲ ಸೌಲಭ್ಯಗಳನ್ನ ಕಂಪ್ನಿನೇ ಅರೇಂಜ್ ಮಾಡುತ್ತೆ.
ನೀವು ಕರೆ ಮಾಡಬೇಕಾಗಿರೋ ಸಂಖ್ಯೆ 984. ಲೇ, 2 ಬೆಡ್ರೂಮ್ ವಿಲ್ಲಾ ಕಣೋ, ಬ್ಯಾಂಕ್ ಲೋನ್ ಇದೆ.
ಆ 45 ಲಕ್ಷ, ಅದು ಬೇರೆ ಜಯನಗರಲ್ಲಿ.
Deal man.
Deal.
ಇದೊಂದು ಈಕೋ ಫ್ರೆಂಡ್ಲಿ ಪ್ರಾಜೆಕ್ಟು. ಸುತ್ತಮುತ್ತ ಮರ ಗಿಡ ಇರೋ ಥರ ಮಾಡಿದ್ದೀನಿ. ಈ ಡೀಲ್ನ ನಿಮ್ಗೆ ಕೊಡಬೇಕು ಅನ್ಕೊಂಡಿದ್ದೀನಿ. ನೀವೆಲ್ಲರೂ ಒಟ್ಟಿಗೆ ತಗೊಳ್ತೀನಿ ಅಂದ್ರೆ ನಾನು ಡಿಸ್ಕೌಂಟ್ ಮಾಡ್ತೀನಿ. ನೀವೆಲ್ಲ ತುಂಬಾ ಫೇಮಸ್ ಅಲ್ವಾ? ಈಗಲೇ ಬುಕ್ ಮಾಡಿಬಿಡ್ಲಾ?
ನಿನಗಿದ್ರಲ್ಲಿ ಯಾವ್ದು ಇಷ್ಟ ಆಯ್ತು? ಹಾ.
ನೀವೊಂದು ತಗೊಂಡು ಮಿಕ್ಕಿದ್ ಕೊಡಿ.
ಅದು ಬೇಡ, ಮೊದಲು ನೀವ್ ಹೇಳಿ.
ಓಕೆ, ನಾನೊಂದು ಆಪ್ಷನ್ ಕೊಡ್ತೀನಿ, ಟಾಸ್ ಮಾಡಿ ನೋಡೋಣ.
ಅಯ್ಯೋ ಸರ್, ಟಾಸ್ ಎಲ್ಲ ಬೇಡ.
ಅದೆಲ್ಲ ಬೇಡ.
ನಿಮ್ಗೇನ್ ಇಡ್ಸಿದೆ ಅಂತ ಹೇಳಿ ಪ್ರಿಯಾ.
ಇದು ಚೆನ್ನಾಗಿದೆ ಅಲ್ವಾ ಮಾಧವ್?
ಹಾಗಾದ್ರೆ ಮುಂದಿನ ನಮ್ದು.
ಹಮ್.